ನಾನು ಪತ್ರಕರ್ತನಾಗಿ ಇಲ್ಲಿ ಈಗ ನಾನೇನು ವಾಯ್ಸ್ ರೈಸ್ ಮಾಡ್ತಿಲ್ಲ, ಒಬ್ಬ ಧರ್ಮಸ್ಥಳದ ಭಕ್ತನಾಗಿ ವಾಯ್ಸ್ ರೈಸ್ ಮಾಡ್ತಿದ್ದೀನಿ ಅನ್ನೋಂಥ ವಿಚಾರವನ್ನು ಕೂಡ ಹೇಳಿದ್ದೀನಿ.
ಧರ್ಮಸ್ಥಳದ ಪರ ಇದ್ದೀನಿ ಅಂತ ಮಾತ್ರಕ್ಕೆ ನಾನು ಸೌಜನ್ಯ ವಿರೋಧಿ ಅಂತ ಅಲ್ಲ. ಸೌಜನ್ಯನ ಪರವೂ ಇದ್ದೀನಿ, ಧರ್ಮಸ್ಥಳದ ಪರವೂ ಇದ್ದೀನಿ. ಕಾವಂದರನ್ನ ಕಾಮಂದರು ಅಂದಾಗ ತಡ್ಕೊಳಕ್ಕೆ ಕಷ್ಟ ಆಗುತ್ತೆ. ಸಮೀರ್ ವಿಡಿಯೋದಲ್ಲಿ ಸೌಜನ್ಯ ಪರವಾಗಿ ಸಮೀರ್ ಮಾತಾಡಿದ್ದಕ್ಕೆ ನನಗೆ ಯಾವ ಅಭ್ಯಂತರ ಇಲ್ಲ. ಈ ದೇವಸ್ಥಾನವನ್ನು ಸರ್ಕಾರಕ್ಕೆ ಯಾಕೆ ಒಪ್ಪಿಸಿಲ್ಲ ಅನ್ನುವಂಥ ಒಂದು ಪ್ರಶ್ನೆಗೆ ನಾನು ವಿರೋಧಿಸಿ ಬಂದಿದ್ದೆ. ಸೌಜನ್ಯಗೆ ನ್ಯಾಯ ಕೊಡಿಸುವವನಾದರೆ ದೇವಸ್ಥಾನವನ್ನು ಸರ್ಕಾರಕ್ಕೆ ಸೇರಿಸಿ ಅಂತ ಯಾಕೆ ಹೇಳಿದೆ? ಸುಜಾತ ಭಟ್ ಅನ್ನೋ ಒಂದು ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡಿದವರು ಏನಾಯಿತು ಅನ್ನೋದನ್ನ ನಾವು ಇವತ್ತು ನಾನು ನೀವು ನೋಡ್ತಾ ಇದ್ದೀವಿ. ನಂಬಿಟ್ಟಿದ್ರೆ ಇಲ್ಲಪ್ಪ ಇದೇ ಸತ್ಯ, ಹಿಂಗೆ ಆಗಿರೋದು, ಇದೇ ಆಗಿರೋದು. ನನ್ನ ಹತ್ರನೇ ಒಂದು 4000 ಸ್ಕ್ರೀನ್ಶಾಟ್ಸ್ ಇದೆ. ಸಾರಿ ಕೇಳ್ಕೊಂಡು ಅವತ್ತು ಬೈದವರು ಇವತ್ತು ನನಗೆ ಸಾರಿ ಕೇಳ್ತಾ ಇದ್ದಾರೆ. ಸಮೀರನಿಗೆ ಪ್ರತಿದಿನ ಸಾವಿರಾರು ಫಾಲೋವರ್ಸ್ ಬರ್ತಾ ಇದ್ದಾರೆ. ಇವತ್ತು ಸಮೀರನಿಗೆ ಸಾವಿರಾರು ಫಾಲೋವರ್ಸ್ ಹೋಗ್ತಾ ಇದ್ದಾರೆ. ನನ್ನ ಪರ್ಸನಲ್ ಅಟ್ಯಾಕ್ಸ್ ಆಗಿದೆ. ಬಿಟ್ಟು ಹೋದ ನನ್ನ ಹೆಂಡತಿ ಬಗ್ಗೆ ಮಾತಾಡಿದ್ದಾರೆ, ನನ್ನ ತಾಯಿ ಬಗ್ಗೆ ಮಾತಾಡಿದ್ದಾರೆ, ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ದಾರೆ, ನಾನೊಂದು ಅತ್ಯಾಚಾರ ಮಾಡಿದ್ದೀನಿ ಅಂತ ನನ್ನ ಮೇಲೆ ಆರೋಪ ಮಾಡಿದ್ದಾರೆ, ಲಕ್ಷಾಂತರ ರೂಪಾಯಿಗಳನ್ನು ಸ್ವೀಕರಿಸಿದ್ದಾನೆ ಅಂತ ಮಾಡಿದ್ದಾರೆ. ಕೇಸ್ನ ಹೊರತಾಗಿ ಪರ್ಸನಲ್ ಬರ್ತಾರೆ, ಅವನು ಆಲ್ರೆಡಿ ಕೇಸ್ ಸೋತ ಹಾಗೆ. ನನ್ನನ್ನು ಸೂಮಗ ಬೋಮಗ ಅಂತ ಕೆಟ್ಟದಾಗಿ ಒಂದು ಲೇಡಿ ಬೈದ್ರು ಸಹಿತ ಆಕೆ ಬಗ್ಗೆ ಒಂದು ಸ್ಟೋರಿ ಸಹಿತ ನಾನು ಹಾಕಿದ್ದೀನಿ.
ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್ ಮುಡಿಗೆರೆ. PUBLIC IMPACT ನಿಮಗೆ ಗೊತ್ತಿದೆ, ಕಳೆದ ಒಂದು 2-2.5 ವರ್ಷದಿಂದ ಅಂತ ಅಂದ್ಕೊಳ್ತೀನಿ ಸೌಜನ್ಯ ಪ್ರಕರಣ ಇರ್ಬೋದು, ಹಾಗೆ ಇತ್ತೀಚೆಗೆ ಏನೊಂದು ಒಂದಷ್ಟು ಧರ್ಮಸ್ಥಳದಲ್ಲಿ ನಡೀತಿರುವಂಥ ಪ್ರಕರಣದ ಬಗ್ಗೆ ಒಂದಷ್ಟು ಅಂದರೆ ಡೆವಲಪ್ಮೆಂಟ್ಗಳು ಏನೇನು ಆಗ್ತಿದೆ ಆ ವಿಚಾರವಾಗಿ ಮಾತ್ರ ನಾವು ಸುದ್ದಿಯನ್ನು ಪ್ರಸಾರ ಮಾಡ್ತಾ ಬಂದಿದ್ದೀವಿ. ಅಂದರೆ PUBLIC IMPACT ಒಂದು ಮಾಧ್ಯಮವಾಗಿ ಏನೇನು ಡೆವಲಪ್ಮೆಂಟ್ ಆಗ್ತಿದೆ ಅದನ್ನು ಮಾತ್ರ ತೋರಿಸ್ತಿದ್ದೇವೆ ಹೊರತು ಇಲ್ಲಿವರೆಗೂ ಕೂಡ ನಾವು ಯಾರ ಪರವಾಗಲಿ ಅಥವಾ ಯಾರ ವಿರುದ್ಧವಾಗಿ ಕೂಡ ಸುದ್ದಿಯನ್ನು ಮಾಡ್ಕೊಂಡು ಬಂದಿಲ್ಲ, ಅಥವಾ ನಾವು ತೀರ್ಪನ್ನು ಕೊಟ್ಕೊಂಡು ಬಂದಿಲ್ಲ. ಇಲ್ಲಿ ಏನೇನು ನಡೀತಿದೆ ಅನ್ನೋಂಥ ವಿಚಾರಗಳು ನಿಮಗೆ ಗೊತ್ತಿರ್ಬೋದು. ಸೊ ಯಾರ್ಯಾರನ್ನು ಒಂದಷ್ಟು ಧರ್ಮಸ್ಥಳದಲ್ಲಿ ಪರವಾಗಿ ಈಗ ಸದ್ಯ ಇರುವಂಥ ಒಂದಷ್ಟು ಅಲ್ಲಿಯ ಎಲ್ಲ ಡೆವಲಪ್ಮೆಂಟ್ ಕೊಡ್ತಾಯಿದ್ದೀವಿ. ಅದರ ಜೊತೆಗೆ ಒಂದಷ್ಟು ಆರೋಪ ಯಾರ್ಯಾರು ಮಾಡಿದರು ಅವ್ರನ್ನೂ ಕೂಡ ಖುದ್ದಾಗಿ PUBLIC IMPACT ಮಾತಾಡ್ಸಿದೆ. ಆದರೆ ನಾನು ಈಗ ಆಲ್ರೆಡಿ ಹೇಳಿದೆ, ಅವರು ಯಾರು ಮಾತಾಡಿದಾರಲ್ಲ ಅವ್ರ ಮಾತಿನಕ್ಕೆ ನಾವು ಶರವನ್ನು ಬರೀಲಿಕ್ಕೆ ಹೋಗಿಲ್ಲ. ಅವ್ರು ಮಾತಾಡ್ತಿರೋದು ಸರಿ ಇದೆ ಅಥವಾ ಇನ್ನೊಬ್ಬರು ಎದುರುಗಡೆಯವರು ಮಾತಾಡ್ತಿರೋದು ತಪ್ಪಿದೆ ಯಾವುದನ್ನು ಕೂಡ ಹೇಳಲಿಕ್ಕೆ ಹೋಗ್ತಿಲ್ಲ. ಈ ರೀತಿಯಾಗಿ ಅದಕ್ಕೆ ಸಂಬಂಧಪಟ್ಟಾಗಿ ಯಾರ್ಯಾರು ಮುನ್ನೆಲೆಯಲ್ಲಿ ನಿಂತ್ಕೊಂಡು ಹೋರಾಟವನ್ನು ಮಾಡ್ಕೊಂಡು ಬರ್ತಾಯಿದ್ದಾರೆ ಆ ಎಲ್ಲರನ್ನು ಕೂಡ ಮಾತನಾಡಿಸುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ನಿಮಗೆ ಗೊತ್ತಿದೆ, ಧರ್ಮಸ್ಥಳದ ಒಂದಷ್ಟು ಎಲ್ಲ ಗ್ರಾಮಸ್ಥರನ್ನು ನಾನು ಮಾತಾಡ್ಸಿದ್ದೀನಿ. ಅದರ ಜೊತೆಗೆ ಈಗ ಸದ್ಯಕ್ಕೆ ಏನೊಂದು ಡೆವಲಪ್ಮೆಂಟ್ ಆಗ್ತಿದೆ, ಹಾಗಾಗಿ ಆ ಒಂದು ವಿಚಾರವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣ ಇರ್ಬೋದು, ಹಾಗೆ ಒಂದಷ್ಟು ಅದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಅಲ್ಲಿರುವಂಥ ವ್ಯಕ್ತಿಗಳನ್ನು ಕೂಡ ಮಾತಾಡ್ಸಿದ್ದೀನಿ. ಸೊ ನಿಮಗೆ ಗೊತ್ತಿದೆ, ಈ ಒಂದು ವಿಚಾರವಾಗಿ ಇತ್ತೀಚೆಗೆ Kirik Keerthi ಕೂಡ ಧ್ವನಿಯನ್ನು ಎತ್ತಿರುವಂಥದ್ದು. ಸೊ ನಿಮಗೆ ಗೊತ್ತಿದೆ, ಈ ಒಂದು ವಿಚಾರವಾಗಿ ಕೂಡ Kirik Keerthi ಒಂದಷ್ಟು ಜನರಿಗೆ ವಿಲನ್ ಆಗಿ ಕಾಣಿಸ್ಕೊಂಡಿದ್ದಾರೆ, ಇನ್ನೊಂದಷ್ಟು ಜನರಿಗೆ ಹೀರೋ ಆಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಈ ಎಲ್ಲ ಒಂಥರ ಮಿಶ್ರ ಪ್ರತಿಕ್ರಿಯೆ ಏನಿದೆ ಅವರು ಈಗ ತೆಗೆದುಕೊಳ್ತಿರುವಂಥದ್ದು. ಸೊ ನಿಮಗೆ ಗೊತ್ತಿದೆ, ಅವರು ಮೂಲತಃ ಪತ್ರಕರ್ತರು. ಸೊ ಹಾಗಾಗಿ ಆ ನೆಲೆಯಲ್ಲಿ ಬಂದರೂ ಕೂಡ ಈಗ ಧರ್ಮಸ್ಥಳ ಅನ್ನೋಂಥ ಒಂದು ವಿಚಾರ ಬಂದಂಥ ಸಂದರ್ಭದಲ್ಲಿ ಇಲ್ಲ, ನಾನು ಇಲ್ಲಿ ಒಬ್ಬ ಹೋರಾಟಗಾರನಾಗಿ, ಒಬ್ಬ ಧರ್ಮ ರಕ್ಷಕನಾಗಿ ಧರ್ಮಸ್ಥಳದ ಪರವಾಗಿ ನಿಲ್ತೇನೆ ಅಂಥೇಳಿ ಮುನ್ನೆಲೆಯಲ್ಲಿ ಇರುವಂಥದ್ದು. ಸ್ವತಃ ಇವತ್ತು ನಾನು ಅವ್ರ ಜೊತೆ ಮಾತಾಡ್ತಿದ್ದೀನಿ ಒಂದಷ್ಟು ಧರ್ಮಸ್ಥಳದ ವಿಚಾರಗಳಾಗಿ ಮತ್ತು ಒಂದಷ್ಟು ಇತ್ತೀಚೆಗೆ ಅವರು ಕೂಡ ನಿಮಗೆ ಗೊತ್ತಿದೆ ಸಾಕಷ್ಟು ಟ್ರೋಲಿಗೆ ಕೂಡ ಒಳಗಾಗ್ತಿದ್ದಾರೆ. ಈ ಎಲ್ಲ ವಿಚಾರವಾಗಿ ಮುಕ್ತವಾಗಿ ನಾನು ಅವ್ರ ಜೊತೆ ಮಾತಾಡ್ತಿದ್ದೀನಿ. Kirik Keerthi ಅವರೇ ನಮಸ್ಕಾರ. ಸೊ ಆಲ್ರೆಡಿ ನಾನು ಹೇಳಿದೆ ಏನು ವಿಚಾರನ ಹೇಳ್ತಿದ್ದೀನಿ ಅಂತ ಹೇಳ್ಕೊಂಡು, ಸೊ ನೇರವಾಗಿ ನಾನು ವಿಚಾರಕ್ಕೆ ಬಂದುಬಿಡ್ತೀನಿ. ಸೊ ನಾನು ಕೂಡ ನಿಮ್ಮನ್ನು ಆಲ್ಮೋಸ್ಟ್ ಒಂದು 15 ವರ್ಷದಿಂದನೂ ನೋಡ್ತಾ ಇದ್ದೀನಿ. ಒಂದು ಕಡೆ ಎಲ್ಲ ನಾನು ನೀವೆಲ್ಲ ಒಟ್ಟಿಗೆ ವರ್ಕ್ ಮಾಡಿದ್ದು. ಸೊ ಪತ್ರಕರ್ತ ಅಂತ ಹೇಳಿದರೆ ನಿಮಗೆ ಗೊತ್ತಿದೆ, ನಾನು ಆಲ್ರೆಡಿ ಎಲ್ಲೂ ಕೂಡ ತೀರ್ಪನ್ನು ಕೊಡಲಿಕ್ಕೆ ಹೋಗಲ್ಲ, ಏನೇನು ಆಗ್ತಿದ್ದೆ ಅಂತೇಳಿ. ಬಟ್ ನೀವು ಈ ವಿಚಾರದಲ್ಲಿ ಇಲ್ಲ, ನಾನು ಧರ್ಮಸ್ಥಳದ ಪರವಾಗಿ ನಿಲ್ತೇನೆ, ನಾನು ಪತ್ರಕರ್ತನಾಗಿ ಇಲ್ಲಿ ಈಗ ನಾನೇನು ವಾಯ್ಸ್ ರೈಸ್ ಮಾಡ್ತಾ ಇಲ್ಲ, ಒಬ್ಬ ಧರ್ಮಸ್ಥಳದ ಭಕ್ತನಾಗಿ ವಾಯ್ಸ್ ರೈಸ್ ಮಾಡ್ತಿದ್ದೀನಿ ಅನ್ನೋಂಥ ವಿಚಾರವನ್ನು ಕೂಡ ಹೇಳಿದಿರಿ. ಯಾಕೆ ಆ ಒಂದು ನಿರ್ಧಾರಕ್ಕೆ ಬರಬೇಕು ಅಂತ ಅನ್ನಿಸ್ತು ಅನ್ನೋಂಥದ್ದು?
ಶ್ರೀ ಕ್ಷೇತ್ರ ಧರ್ಮಸ್ಥಳ ನನ್ನ ಒಂದು ಜನ್ರೇಷನಲ್ಲಿ ಮಾತ್ರ ನಾನು ನಂಬ್ಕೊಂಡು ಬಂದಿರೋದಲ್ಲ. ನನ್ನ ಫ್ಯಾಮಿಲಿಯಲ್ಲಿ ಕಳೆದ 4 ತಲೆಮಾರಿನಿಂದನೂ ನಾವು ಧರ್ಮಸ್ಥಳವನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇರೋರು. ಆ್ಯಂಡ್ ಧರ್ಮಸ್ಥಳದ ಪರ ಇದ್ದೀನಿ ಅಂದ ಮಾತ್ರಕ್ಕೆ ನಾನು ಸೌಜನ್ಯ ವಿರೋಧಿ ಅಂತಲ್ಲ, ಸೌಜನ್ಯನ ಪರವೂ ಇದ್ದೀನಿ, ಧರ್ಮಸ್ಥಳದ ಪರವೂ ಇದ್ದೀನಿ. ನನಗೆ ಈ ಕ್ಷಣದವರೆಗೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಮೇಲೆ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆಡಳಿತ ಮಂಡಳಿ ಮೇಲೆ ಲವಲೇಶದಷ್ಟು ಅನುಮಾನವಿಲ್ಲ. ಆ ಕಾರಣಕ್ಕೆ ನಾನು ತುಂಬ ಗಟ್ಟಿಯಾಗಿ ಧ್ವನಿಸಿ ನೋಡಿ, ಈ ವಿಚಾರದಲ್ಲಿ ಇವತ್ತಿನ ಸೋಷಿಯಲ್ media ಯುಗದಲ್ಲಿ ಮಾತಾಡಿ ಅದರಿಂದ ತಪ್ಪಿಸ್ಕೊಳ್ಳೋದು ತುಂಬ ಕಷ್ಟ. ಯಾಕಂದರೆ ಕಳೆದ 3 ತಿಂಗಳ ಹಿಂದೆ ಸುಜಾತಾ ಭಟ್ ಅನ್ನೋ ಒಂದು ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡಿದವರು ಏನಾಯಿತು ಅನ್ನೋದನ್ನು ನಾವು ಇವತ್ತು ನಾನು ನೀವು ನೋಡ್ತಾ ಇದ್ದೀವಿ. ಸೊ ಹೀಗಿರುವಾಗ ಇವತ್ತು ಯಾವುದಾದ್ರೂ ಒಂದು ವಿಷಯಕ್ಕೆ ನಾವು ಬದ್ಧತೆಯನ್ನು ಇಟ್ಕೊಂಡು ನಿಂತ್ಕೊಂಡ್ರೆ ಅದರಲ್ಲಿ ಜಯ ದಕ್ಕಿಸ್ಕೊಳ್ತೀವೋ ಬಿಡ್ತೀವೋ ಬೇರೆ, ಬಟ್ ಆದರೆ ಒಂದು ಸತ್ಯದ ಪರವಾಗಿ ನಿಂತಿದ್ದೀವಿ ಅನ್ನೋ ಒಂದು ಸಾರ್ಥಕತೆ ಅಂತೂ ಇರುತ್ತೆ. ಹಾಗಾಗಿ ಧರ್ಮಸ್ಥಳದ ವಿಚಾರಕ್ಕೆ ಬಂದಾಗ ನನಗೆ ವೀರೇಂದ್ರ ಹೆಗ್ಗಡೆ ಅವರನ್ನ ಕಾವಂದರನ್ನ ಕಾಮಂದರು ಅಂದಾಗ ತಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ನಮಗೆ. ನಮ್ಮ ಮನೇಲಿ ಅವ್ರನ್ನ ದೇವರು ಅಂತಾನೆ ನಾವು ನಂಬಿರೋದು. ಸೊ ಹಾಗಾಗಿ ನನಗನ್ನಿಸ್ತು ಅವರು ಈ ಥರದ ತಪ್ಪುಗಳನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಸೊ ಹಾಗಾಗಿ ಯಾರ ಧ್ವನಿ ಎತ್ತಬೇಕಲ್ಲ. ಸೊ ಹಾಗಾಗಿ ಪತ್ರಕರ್ತನಾಗಿ ಧ್ವನಿ ಎತ್ತೋದು ಬೇರೆ. ಇವತ್ತು ಪತ್ರಕರ್ತನಾಗಿ ಇನ್ವೆಸ್ಟಿಗೇಟಿವ್ ಜರ್ನಲಿಸಮನ್ನು ಅಲ್ಲಿ ಗಿರೀಶ್ ಗಿಳಿಯಾರ್ ಅವರು ಮಾಡಿದ್ದಾರೆ, ಜಿತೇಶ್ವರ ಕುಂದೇಶ್ವರ ಅವ್ರು ಮಾಡಿದ್ದಾರೆ, ಹಾಗೆ ಬೋಳಂಗಡಿ ಮೋಹನ್ ಬೋಳಂಗಡಿ ಅವರು ಮಾಡಿದ್ದಾರೆ. ಬಟ್ ನಮ್ಮದು ಏನು ಅಂತಂದರೆ, ನಾನು ಈ ವಿಚಾರಕ್ಕೆ ಫಸ್ಟ್ ಎಂಟ್ರಿ ಕೊಟ್ಟಿದ್ದು ಹೇಗೆ ಅಂತಂದರೆ, ನಾನು ನಿಜವಾಗ್ಲೂ ನಾನು ಹೇಳ್ತೀನಿ, ನಿಮಗೂ ಗೊತ್ತು, 2012ರಲ್ಲಿ ನಾನು ಸುವರ್ಣದಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಈ ಕೇಸ್ ಆಗಿದ್ದಿತ್ತು. ಅವತ್ತು ಅಜಿತ್ ಹೋಗಿ ಎಲ್ಲ ಇನ್ವೆಸ್ಟಿಗೇಟ್ ಮಾಡಿ ಬರೋತ್ತಿಗೆ ನಾವು ಭಾಳ ಕಾತರದ ಕಂಗಳಿಂದ ಹಿಂಗೆ ಕುತ್ಕೊಂಡು ನೋಡ್ತಾ ಇದ್ವಿ, ಏನಿದು ಏನಿದು ಅಂತ, ಏನು ಕೇಸು ಏನು ಕೇಸು ಅಂತ.
ಅದು ವರ್ಡಿಕ್ಟ್ ಬಂದ ಮೇಲೆ 2024ರಲ್ಲಿ. ಸೊ ಆ ವಿಚಾರ ಅಲ್ಲಿಗೆ ಸ್ವಲ್ಪ ತಣ್ಣಗಿತ್ತು. ಅಲ್ಲಲ್ಲಿ ಗಲಾಟೆಗಳಾಗ್ತಿದ್ದಾಗ ಮತ್ತೆ ಹೈಕೋರ್ಟಿಗೆ ಅರ್ಜಿ ಹೋಯಿತು, ರಿಜೆಕ್ಟ್ ಆಯಿತು. ಈ ಗ್ಯಾಪ್ನಲ್ಲಿ ಹಿಂಗೆಲ್ಲ ಆಗ್ತಾ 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 ಸಮೀರ್ದೊಂದು ವಿಡಿಯೋ ಬಂತು. ಸಮೀರ್ ವಿಡಿಯೋದಲ್ಲಿ ಸೌಜನ್ಯ ಪರವಾಗಿ ಸಮೀರ್ ಮಾತಾಡಿದ್ದಕ್ಕೆ ನನಗೆ ಯಾವ ಅಭ್ಯಂತರವೂ ಇರಲಿಲ್ಲ. ಆದರೆ ಈ ದೇವಸ್ಥಾನವನ್ನು ಸರ್ಕಾರಕ್ಕೆ ಯಾಕೆ ಒಪ್ಪಿಸಿಲ್ಲ ಅನ್ನುವಂಥ ಒಂದು ಪ್ರಶ್ನೆಗೆ ನಾನು ವಿರೋಧಿಸಿ ಬಂದಿದ್ದಷ್ಟೆ. ನಿನಗೆ ಯಾಕೆ ಬೇಕದು?
ದೇವಸ್ಥಾನ ಟಾಪಿಕ್ ಏನಕ್ಕೆ ಬೇಕು?
ಸೌಜನ್ಯಗೆ ನ್ಯಾಯ ಕೊಡಿಸುವವನಾದರೆ ದೇವಸ್ಥಾನವನ್ನು ಸರ್ಕಾರಕ್ಕೆ ಸೇರಿಸಿ ಅಂತ ಯಾಕೆ ಹೇಳಿದೆ ಅಂತ ಅಷ್ಟೇ ನಾನು ಬಂದಿದ್ದು. ಸೌಜನ್ಯಗೆ ನ್ಯಾಯ ಬೇಕು ಅನ್ನೋದು ನನಗೂ ಇದೆ, ಆದರೆ ನೀನು ದೇವಸ್ಥಾನದ ವಿಚಾರಕ್ಕೆ ಬರಬೇಡ. ಧರ್ಮಸ್ಥಳ ಗ್ರಾಮದ್ದು ಅಂತ ಹೇಳ್ತಾ ಇದೆಯಾ, ಕ್ಷೇತ್ರವನ್ನು ಟಾರ್ಗೆಟ್ ಮಾಡ್ತಿಲ್ಲ ಅಂತೀಯ, ಬಟ್ ದೇವಸ್ಥಾನ ಸರ್ಕಾರಕ್ಕೆ ಕೊಡಬೇಕು ಅಂತ ಹೇಳ್ತೀಯ, ಏನು ನಿನ್ನ ಉದ್ದೇಶ ಅಂತ ನಾನು ಬಂದವನು. ಅವತ್ತು 100 out of 100 negative ಇತ್ತು ನಮಗೆ. ಯಾಕಂದರೆ ಆ AI ವಿಡಿಯೋನ ತುಂಬ ಚೆನ್ನಾಗಿ ನಂಬಿದ್ರು ಜನ, ಅದರ ಡಿಸ್ಕ್ಲೈಮರ್ ನೋಡಿರಲಿಲ್ಲ ಜನ. ನಂಬಿಟ್ಟಿದ್ರೆ ಇಲ್ಲಪ್ಪ ಇದೇ ಸತ್ಯ, ಹಿಂಗೆ ಆಗಿರೋದು, ಇದೇ ಆಗಿರೋದು ಅಂತ. ಆದರೆ ಅದಕ್ಕೆ ಸಾಕ್ಷಿಗಳನ್ನು ಪೂರಕವಾಗಿ ಕೊಡಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಆ ವಿಡಿಯೋ ಡಿಲೀಟ್ ಮಾಡಬೇಕಾದ ಪರಿಸ್ಥಿತಿ ಬಂತು ನ್ಯಾಯಾಂಗ ವ್ಯವಸ್ಥೆಯಿಂದ, ಬಿಡಾಕ್ವಿ. ಬಟ್ ಜನ ಇವತ್ತಿಗೂ ಸಹಿತ ನಾನು ಹೇಳ್ತೀನಿ, ಇವತ್ತೊಂದು 50-50 ತನಕ ಬಂದಿದೆ, 50% ಜನರಿಗೆ ಅರಿವಾಗಿದೆ. ನನ್ನ ಹತ್ರನೇ ಒಂದು 4000 ಸ್ಕ್ರೀನ್ಶಾಟ್ಸ್ ಇದೆ ಸಾರಿ ಕೇಳ್ಕೊಂಡು. ಅವತ್ತು ಬೈದವರು ಇವತ್ತು ನನಗೆ ಸಾರಿ ಕೇಳ್ತಾ ಇರೋದು, ನಾವು ತಪ್ಪು ಕಾಣಿಕೆ ಹಾಕಕ್ಕೆ ಹೋಗ್ತಾ ಇದ್ದೀವಿ ಅಂತ.
ಮೋಸ್ಟ್ಲಿ ಈ ಸಂದರ್ಭದಲ್ಲಿ ಒಂದು ಇದು ಮಾಡ್ತೀನಿ, ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ಆದಷ್ಟು ನೀವು ಟೀಕೆಗೆ ಗುರಿಯಾದ್ರಿ ಅಂತ ಅನಿಸುತ್ತೆ.
ನಾನು ಒಂದು ವಿಷಯ ಹೇಳ್ತೀನಿ, ಈ ಥರದ ವಿಚಾರಗಳನ್ನು ಮಾತಾಡ್ತೀವಿ ಅಂತ ಬಂದಾಗ ನಾವು ತಗೊಳ್ಳೋಕೆ ರೆಡಿ ಇರಬೇಕು. ನೋಡಿ, ಅವತ್ತು ಸಮೀರನಿಗೆ ಪ್ರತಿದಿನ ಸಾವಿರಾರು ಫಾಲೋವರ್ಸ್ ಬರ್ತಾಯಿದ್ರು, ಇವತ್ತು ಸಮೀರನಿಗೆ ಸಾವಿರಾರು ಫಾಲೋವರ್ಸ್ ಹೋಗ್ತಾ ಇದ್ದಾರೆ.
ಹೌದು,
ಇವತ್ತು ಸಮೀರ್ ವೀಡಿಯೋ ಮಾಡಿಬಿಟ್ಟು ಇವತ್ತು ನನಗೆ ಮುಂಚೆ ಇರುವಷ್ಟು ಬೆಂಬಲ ಸಿಗ್ತಾ ಇಲ್ಲ ಅಂತ ಹೇಳೋ ಪರಿಸ್ಥಿತಿ ಬಂದಿದೆ ಅಂತಂದರೆ ಅದು ಸತ್ಯಕ್ಕಿರುವ ತಾಕತ್ತಷ್ಟೇ. ಸೊ ಹಾಗಾಗಿ ಹಾಗೆ ಬಂದ ನಾನು ಬೈಗುಳುಗಳನ್ನು ತೊಗೊಂಡಿದ್ದೀನಿ, ನನ್ನ ಪರ್ಸನಲ್ ಅಟ್ಯಾಕ್ಸ್ ಆಗಿದೆ, ಬಿಟ್ಟು ಹೋದ ನನ್ನ ಹೆಂಡತಿ ಬಗ್ಗೆ ಮಾತಾಡಿದ್ದಾರೆ, ನನ್ನ ತಾಯಿ ಬಗ್ಗೆ ಮಾತಾಡಿದ್ದಾರೆ, ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ದಾರೆ, ನಾನೊಂದು ಅತ್ಯಾಚಾರ ಮಾಡಿದ್ದೀನಿ ಅಂತ ನನ್ನ ಮೇಲೆ ಆರೋಪ ಮಾಡಿದ್ದಾರೆ, ಲಕ್ಷಾಂತರ ರೂಪಾಯಿಗಳನ್ನು ಸ್ವೀಕರಿಸಿದ್ದಾನೆ ಅಂತ ಮಾಡಿದ್ದಾರೆ. ಅವಕ್ಕೆಲ್ಲ ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ನಾನು. ಯಾವಾಗ ನನ್ನ ವಿರುದ್ಧವಾಗಿ ನಿಂತವರಿಗೆ ವಿಚಾರದ ಕೊರತೆ ಇದೆಯೋ, ವಿಷಯದ ಕೊರತೆ ಇದೆಯೋ, ಅವ್ರು ಅವಾಗ ಪರ್ಸನಲ್ ಅಟ್ಯಾಕಿಗೆ ಬರ್ತಾರೆ. ನಾನು ಅದನ್ನು ನಂಬಿರೋನು. ನ್ಯಾಯಾಲಯ ಸಹಿತ ತುಂಬ ಸ್ಪಷ್ಟವಾಗಿ ಅದನ್ನು ಹೇಳುತ್ತೆ, ಯಾರು ಕೇಸ್ನ ಹೊರತಾಗಿ ಪರ್ಸ್ನಲ್ ಬರ್ತಾರೋ ಅವನು ಆಲ್ರೆಡಿ ಕೇಸ್ ಸೋತ ಹಾಗೆ ಅಂತ, ಕೇಸ್ ಸೋತಂಗೆ ಲೆಕ್ಕ ಅವನು ಅಂತ. ಸೊ ಹಂಗಾಗಿ ಅವರೆಲ್ಲ ಕೇಸ್ ಸೋತಂಗೆ ಲೆಕ್ಕ ನನಗೆ. ನಾನು ಇವತ್ತಿನ ತನಕ ಯಾರು ಪರ್ಸ್ನಲ್ಗೆ ಹೋಗಿಲ್ಲ, ಯಾರ ವೈಯಕ್ತಿಕ ವಿಚಾರ ಮಾತಾಡಿಲ್ಲ. ನನ್ನನ್ನು ಸೂಮಗ ಬೋಮಗ ಅಂತ ಕೆಟ್ಟದಾಗಿ ಒಂದು ಲೇಡಿ ಬೈದರು ಸಹಿತ ಆಕೆ ಬಗ್ಗೆ ಒಂದು ಸ್ಟೋರಿ ಸಹಿತ ನಾನು ಹಾಕಲಿಲ್ಲ. ನನಗೆ ನೂರಾರು ಜನ ಕಳಿಸ್ಬಿಟ್ಟು ಇದಕ್ಕೆ ಮಾತಾಡು ಮಾತಾಡು ಅಂದರೆ ನಾನು ಮಾತಾಡಲ್ಲ. ನನ್ನ ಫೋಕಸ್ ಕ್ಲಿಯರ್ ಇದೆ, ಧರ್ಮಸ್ಥಳ ಮತ್ತು ಸೌಜನ್ಯ ಅಷ್ಟೇ. ಅದರಿಂದ ನೀವು ಎಷ್ಟೇ ಪ್ರಯತ್ನ ಪಟ್ಟರು ನಾನು ಡೈವರ್ಟ್ ಆಗಲ್ಲ ಅಂತ ಹೇಳಿದ್ದೆ, ನಾನು ಡೈವರ್ಟ್ ಆಗದೆ ನಿಂತಿದ್ದೆ. ಹಾಗಾಗಿ ಆ ಪ್ರತಿಯೊಂದು ಕೇಸ್ಗಳಲ್ಲಿ ಈ ಕೇಸ್ಗಳು ಹಿಂಗೆ ಬರ್ತಾ ಬರ್ತಾ ಒಂದೊಂದನ್ನೇ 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 ಮೇನ್ ಸ್ಟ್ರೀಮ್ ಮಾಧ್ಯಮದ ಜೊತೆಗೆ ಸೇರಿಕೊಂಡು ಬ್ರೇಕ್ ಮಾಡೋಕ್ಕೆ ನಮ್ಗೆ ಸಾಧ್ಯ ಆಯಿತು. ಎಷ್ಟೋ ದಿನ ನಿದ್ದೆ ಬಿಟ್ಟಿದ್ದೀವಿ. ಯಾಕಂದರೆ ಆ ಅನುಮಾನ ನನಗೆ ಸುಮಾರು ಜನ ಹೇಳ್ತಾರೆ ನಿಮ್ಗೇನು ಸಿಗುತ್ತೆ ಅಂತ. ಬೈಸ್ಕೊಂಡಿದ್ದೀನಲ್ಲ ನಾನು ಅವತ್ತು, ಆ ಬೈಸ್ಕೊಂಡಿರೋದೆಲ್ಲ ಮತ್ತೆ ವಾಪಸ್ ತಗೋಬೇಕಲ್ಲ.
ಎಸ್,
ಅದಕ್ಕೋಸ್ಕರ ಗಟ್ಟಿಯಾಗಿ ನಿಂತೀನಿ ಅಷ್ಟೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.